Hi friends, welcome to Stunning Moms. ಈ ದಿನ ನಾವು ಕನ್ನಡದ Aankigalu. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇಲ್ಲಿಯವರೆಗೆ ಬಹಳಷ್ಟು ಜನ ನನಗೆ ಕನ್ನಡದ ಅಂಕಿಗಳ ಮೇಲೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಕನ್ನಡದ Aankigalu. ಓ 0 ದು 1 ಅಂದರೆ ಇಂಗ್ಲೀಷಲ್ಲಿ 1. ನಾವು 1ನ್ನು ಈ ರೀತಿಯಾಗಿ ಬರಿತೀವಿ, ಹೌದಲ್ವಾ? ಅದೇ ನಾವು ಕನ್ನಡದಲ್ಲಿ ಈ ರೀತಿಯಾಗಿ 1 ಅಂತ ಹೇಳಿಬಿಟ್ಟು ಬರಿತೀವಿ. 1, 2, 2, TWO 2, 2, 2, ಈ ರೀತಿಯಾಗಿ ಈ ರೀತಿಯಾದಂತಹ ಗೆರೆ ಹಾಕಿ ಇದಕ್ಕೆ ರೌಂಡ್ ಇದನ್ನು ಹಾಕ್ತೀವಿ. ನೆಕ್ಸ್ಟ್ 3, 3, THREE 3, 3. ಇಲ್ಲಿ ನೋಡಿ, ಈ ರೀತಿಯಾಗಿ ನಾವು 3ನ್ನು ಕನ್ನಡದಲ್ಲಿ ಬರಿತೀವಿ. 4, 4, FOUR 4, 4 ಕನ್ನಡದಲ್ಲಿ ಈ ರೀತಿಯಾಗಿ ಬರಿತೀವಿ. ಸರಿ ನೋಡಿ, ಲ ಅಕ್ಷರ ಬರುತ್ತಲ್ಲ ಕನ್ನಡದಲ್ಲಿ, ಸೊ ಆ ರೀತಿಯಾಗಿ. 5, 5, FIVE 5, 5, ಈ ರೀತಿಯಾಗಿ 5. 6, 6, SIX 6, 6, ಈ ರೀತಿಯಾಗಿ ಬರಿತೀವಿ. ಸೊ ಓಕೆ, ನೆಕ್ಸ್ಟ್ 7, 7, SEVEN 7, 7, ಈ ರೀತಿಯಾಗಿ ಬಂದು ಈ ರೀತಿ. ಸೊ ನೋಡಿ ಸ್ಟ್ರಕ್ಚರ್ ಯಾವ ರೀತಿಯಾಗಿದೆ, ಹೀಗೆ ಬಂದು ಹೀಗೆ 7. A 0 2 8, 8, EIGHT 8, 8, 8. ಇಲ್ಲಿ ನೋಡಿ ಲಾ ಬರಿತೀವಲ್ವ, ಲಾ ಬರೆದ್ಬಿಟ್ಟು ಈ ರೀತಿಯಾಗಿ ಒಂದು ಅಡ್ಡಗೆರೆ. ನೆಕ್ಸ್ಟ್ 9, 9, NINE 9, 9. So ಈ ರೀತಿಯಾಗಿ ಮೇಲೆ ಈ ರೀತಿಯಾಗಿ ಗೆರೆ ಬರುತ್ತೆ. ಓಕೆ, ನೆಕ್ಸ್ಟು ಇಲ್ಲಿ ನೋಡಿ, ಆರಲ್ಲಿ ಮೇಲಿಂದ ಕೆಳಗಡೆ ಈ ರೀತಿಯಾಗಿ ಉದ್ದ ಗೆರೆ ಬರುತ್ತೆ. ಬಟ್ 9ರಲ್ಲಿ ಇದರ ಉಲ್ಟಾ ಕೆಳಗಡೆಯಿಂದ ಬಂದು ಮೇಲೆ ಈ ರೀತಿಯಾದಂಥ ಗೆರೆ ಬರುತ್ತೆ. ಕನ್ಫ್ಯೂಸ್ ಆಗಿಬಿಡಿ. ನೆಕ್ಸ್ಟ್ 10, 10, 10, TEN 10, 10. 10ಕ್ಕೆ 1 ಇದೆಯಲ್ವ, ಒಂದನ್ನು ಬರೆದುಬಿಟ್ಟು ಅದರ ಪಕ್ಕ 0ಯನ್ನು ಹಾಕೋದು. ಕನ್ನಡದ ಅಂಕಿಗಳಲ್ಲೂ ಸಹ 0ನ ನಾವು 0 ಯಾವ ರೀತಿಯಾಗಿ ಬರಿತೀವಲ್ಲ ಅದೇ ರೀತಿಯಾಗಿ ಬರೆಯೋದು. ಓಕೆ, ಇದು ಕನ್ನಡದ Aankigalu. Okay, thank you friends.